Hello, good morning. ನಾನಿದು ಫೆಬ್ರವರಿ ಸೆವೆಂತ್ ವಿಡಿಯೋ ಮಾಡ್ಕೊಂಡಿದ್ದು. ಸ್ವಲ್ಪ ಲೇಟ್ ಆಯಿತು ಅಪ್ಲೋಡ್ ಮಾಡೋದು. ಎಲ್ಲರೂ ಹೇಗಿದ್ದೀರಾ, ಆರಾಮಾಗಿದ್ದೀರಾ ಅಂತ ಅನ್ಕೋತೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ.
ಪಾ ಚಿನ್ನು, ಹುಟ್ಟುಹಬ್ಬದ ಶುಭಾಶಯಗಳು. ಪಾ ಅದು ಬಾ ಅಮ್ಮ, ಅಪ್ಪ, ಓಯ್ ಅಮ್ಮ, ಅಮ್ಮ, ಮಗಿ ವಿಶ್ ಮಾಡು. ಬಲಗಟ್ಟಿದ್ದಾಳು. ಚಿನ್ನು, ವಿಶ್ ಮಾಡು, ವಿಶ್ ಮಾಡು.
ನೈಟ್ ಹನ್ನೆರಡು ಗಂಟೆಗೆ ಎಬ್ಬಿಸಿ ಮತ್ತೆ ಕೇಕ್ ಕಟ್ ಮಾಡಿಸಿ ವಿಶ್ ಮಾಡಿದ್ವಿ. ಮತ್ತು ಬೆಳಗ್ಗೆ ಅನಿಸುತ್ತೆ ವಿಶ್ ಮಾಡಿದ್ದೀವಿ. ಬೆಳಗ್ಗೆ ಸ್ನಾನ ಮುಗಿಸಿ ಪೂಜೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೆ. ಟೈಮ್ ಆಗಿತ್ತು, ಹಾಗಾಗಿ ಅವಳು ಸ್ನಾನ ಮುಗಿಸ್ಕೊಂಡು ರೆಡಿ ಆಗ್ತಾಯಿದ್ದಾಳೆ. ಅವಳನ್ನ ಸ್ಕೂಲಿಗೆ ಕಳಿಸ್ಬಿಟ್ಟು ಪೆನ್ಸಿಲು, ಪೆನ್ನು ಎಲ್ಲ ತಂದಿದ್ಲು. ಫ್ರೆಂಡ್ಸ್ಗೆ ಚಾಕ್ಲೇಟು ಎಲ್ಲ ತಂದಿದ್ಲು. ಅವಳು ಫಸ್ಟು ರೆಡಿಯಾಗಿ ಸ್ಕೂಲ್ಗೆ ಹೊರಟ ಮೇಲೆ ನಾನು ಮನೇಲಿ ಮಾಡ್ಕೋಬೋದಲ್ವ ಅಂತ ಐಡಿಯಾ ಮಾಡಿಕೊಂಡು ರೆಡಿ ಮಾಡ್ತಾಯಿದ್ದೀನಿ ಅವಳನ್ನ. ಇವತ್ತಿನ ಟಿಫನ್ಗೆ ಸ್ವೀಟ್ ಕಾರ್ನ್ ಯೂಸ್ ಮಾಡಿಕೊಂಡು ಪಲಾವ್ ಮಾಡ್ಕೋತಾ ಇದ್ದೀನಿ. ತರಕಾರಿನೂ ಆ್ಯಡ್ ಮಾಡ್ಕೊಬೋದು, ನಾನು ತರಕಾರಿ ಆ್ಯಡ್ ಮಾಡ್ಕೊಂಡಿಲ್ಲ. ಸ್ವೀಟ್ ಕಾರ್ನ್ ಜಾಸ್ತಿ ಇತ್ತು, ಹಂಗಾಗಿ ಅದನ್ನೇ ಹಾಕ್ಕೊಂಡು ಪಲಾವ್ ರೀತಿಯೇ ಮಾಡ್ಕೋತಾ ಇದ್ದೀನಿ. ನಾನು ಪೂಜೆ ಮಾಡಿ ಟಿಫನ್ ತಿನ್ನೋಷ್ಟೊತ್ತಿಗೆ ಲೇಟ್ ಆಗುತ್ತೆ ಅಂತ ಸುಮ್ಮನೆ ಸಿಂಪಲಾಗಿ ಜ್ಯೂಸ್ ಮಾಡ್ಕೋತಾ ಇದ್ದೀನಿ. ಒಂದು ಅರ್ಧ ಬೀಟ್ರೂಟ್ ಹಚ್ಕೊಂಡಿದ್ದೀನಿ, ಆಪಲ್ ಅರ್ಧ, ಸ್ವಲ್ಪ ಕ್ಯಾರೆಟು, ಸ್ವಲ್ಪ ಒಂದೆರಡು ದ್ರಾಕ್ಷಿ ಹಾಕ್ಕೊಂಡು ಜ್ಯೂಸ್ ಮಾಡ್ಕೋತಾ ಇದ್ದೀನಿ. ಟೀ ಕಾಫಿ ಬದಲು ಈ ಥರ ಮಾಡ್ಕೊಂಡು ಕುಡಿದಾಗ ಹೆಲ್ದಿಯಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಚಿನ್ನು ಬರ್ತಡೇ ಡ್ರೆಸ್ ಈ ಥರ ಇತ್ತು. ಸ್ವಲ್ಪ ಬ್ಯಾಂಗಲ್ಸು ಸರ ಎಲ್ಲ ತೊಗೊಂಡು ಬಂದು ಒಂದು ವಾರದಿಂದ ಶಾಪಿಂಗ್ ಮುಗಿಸ್ಕೊಂಡು ಇವತ್ತು ರೆಡಿಯಾಗಿ ಹೊರಡ್ತಿದ್ದಾಳೆ ಸ್ಕೂಲ್ಗೆ. ಸ್ವಲ್ಪ ಪೆನ್ಸಿಲು ಮತ್ತು ಚಾಕ್ಲೇಟ್ಸ್ ಎಲ್ಲ ತೊಗೊಂಡು, ಟೀಚರ್ಸ್ಗೆ ಪೆನ್ನು ಅದೆಲ್ಲ ತೊಗೊಂಡು ಒಂದು ವಾರದಿಂದ ಶಾಪಿಂಗ್ ಮಾಡಿದ್ದಾಳೆ. ಪ್ರತಿಯೊಂದು ಇದೇ ಥರ ಬೇಕು, ನಂಗೆ ಕ್ಲಿಪ್ಸ್ ಇದೇ ಥರ ಬೇಕು, ಬ್ಯಾಂಗಲ್ಸ್ ಇದೇ ಥರ ಬೇಕು ಅಂತ, ಪೆನ್ನು ಇದೇ ಥರ ಬೇಕು, ಪೆನ್ಸಿಲು ಎಲ್ಲ ಪ್ರತಿಯೊಂದು ಅವಳೇ ಚಾಯ್ಸ್ ಮಾಡಿ ತೊಗೊಂಡು ಬಂದಿದ್ದು. ರೆಡಿಯಾಗಿ ಟಿಫನ್ ಮಾಡಿಕೊಂಡು ಸ್ಕೂಲ್ಗೆ ಹೊರಡ್ತಾ ಇದ್ದಾರೆ. ನಮ್ಮ ಮನೆಯವರು ಕೂಡ ಮಕ್ಕಳು ಸ್ಕೂಲಿಗೆ ಬಿಟ್ಟು ಅಂಗಡಿ ಹತ್ರ ಅಂಗಡಿ ಓಪನ್ ಮಾಡಿ ಇಟ್ಬಿಟ್ಟು ಬರ್ತೀನಿ ಅಂತ ಅವರು ಹೊರಟರು.
ಅವರು ಸ್ಕೂಲ್ ಹತ್ರ ಬಿಟ್ಟು ಅಂಗಡಿ ತೆಗ್ದಿಟ್ಟು ಬರೋಷ್ಟೊತ್ತಿಗೆ ನಾನು ಮನೇಲಿ ಪೂಜೆ ಎಲ್ಲ ಮಾಡ್ಕೊಳ್ಳೋಣ ಅಂತ ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿದ್ದೆ, ಬಟ್ಟೆ ಅವಾಗಿಂದ ಅವಾಗೇ ಹಾಕ್ಕೊಂಬಿಡ್ತೀನಿ. ಬೇಗ ಪೂಜೆನೂ ಮುಗಿಸ್ಬಿಟ್ಟು ನಾವು ಹೊರಗಡೆ ಶಾಪಿಂಗ್ಗೆ ಹೋಗಿದ್ವಿ, ಡಿ ಮಾರ್ಟ್ಗೆ ಹೋದ್ವಿ. ಹಾಗೆ ವಾಪಸ್ ಬರಬೇಕಾದ್ರೆ ಬೇಕ್ರಿ ಹತ್ರ ಹೋಗ್ಬಿಟ್ಟು ಕೇಕ್ ಆರ್ಡ್ರ್ ಕೊಟ್ಟಿದ್ವಿ ನಿನ್ನೆ ದಿನ, ಅದನ್ನು ವಾಪಸ್ ತೊಗೊಂಡು ಬರ್ತಾಯಿದ್ದೀನಿ. ಇದೆಲ್ಲ ತೊಗೊಳ್ಬಹುದು, ಆದರೆ ಒಂದು ತ್ರೀ ಫೋರ್ ಡೇಸ್ ಅವ್ರು ಮುಂಚೆನೇ ಮಾಡಿ ಇಟ್ಟಿರ್ತಾರೆ, ಮಕ್ಕಳು ತಿನ್ನೋದಲ್ವಾ, ಹಂಗಾಗಿ ಅವಾಗೇ ಬೇಕು ಅಂತ ಹೇಳಿ ಮಾಡಿಸ್ಕೊಂಡು ಒಂದು ಅರ್ಧ ಗಂಟೆ ಒನ್ ಅವರ್ ವೆಯ್ಟ್ ಮಾಡಿ ಮಾಡಿಸ್ಕೊಂಡು. ಆದಷ್ಟು ಮಕ್ಕಳಿಗೆ ಬೇಕ್ರಿ ಐಟಮ್ ತುಂಬಾ ಅವಾಯ್ಡ್ ಮಾಡೋದು ತುಂಬ ಒಳ್ಳೆಯದು. ಮನೇಲಿ ಏನು ಫುಡ್ ಮಾಡ್ತಾರೋ ಅದು ಕೊಡೋದು ತುಂಬಾ ಒಳ್ಳೆಯದು. ನಮ್ಮನೇಲಿ ಆ ಥರ ಹೊರ್ಗಡೆ ಫುಡ್ಡು ಜಾಸ್ತಿ ಕೊಡೋಲ್ಲ ಮಕ್ಕಳಿಗೆ.
ಸರ್ ಇನ್ನೊಂದು ಹಾಕ್ಬಿಡಿ ಸರ್, ಹತ್ರ ಆದರೂ ಪರವಾಗಿಲ್ಲ.
ಇದು ಸಂಜೆ ಮತ್ತೆ ಕೇಕ್ ಕಟ್ ಮಾಡಿದ್ಲಲ್ವ ಆವಾಗಿನ ವೀಡಿಯೋ. ಅವಳು ಫಸ್ಟಿಂದನೂ ಹಂಗೆ, ಅವಳು ಗೀರ್ಬಿಟ್ಟು ಬೆಂಕಿನ ಹಚ್ಚಲ್ಲ, ಸ್ವಲ್ಪ ಭಯ ಪಡ್ತಾಳೆ, ಹಂಗಾಗಿ ಅವ್ರ ಪಪ್ಪನೇ ಹಚ್ಚಿದ್ರು. ನಿನ್ನೆ ನೈಟು ಹನ್ನೆರಡು ಗಂಟೆ ಕಟ್ ಮಾಡಿಸ್ದಾಗೂ ಹಾಗೆ ಮಾಡಿದ್ದು, ನನ್ನ ಫ್ರೆಂಡ್ ಹಚ್ಚಿದ್ಲು. ನಾನು ಪ್ರೆಗ್ನೆಂಟ್ ಇದ್ದಾಗ ಎಲ್ಲರೂ ಕೇಳಿದ ಒಂದೇ ಪ್ರಶ್ನೆ, ಗಂಡು ಮಗು ಬೇಕಾ ಹೆಣ್ಮಗು ಬೇಕಾ, ಗಂಡು ಮಗು ಆಗಲಿ ಅಂತ ಎಲ್ಲರೂ ಅನ್ಕೋತಾಯಿದ್ರು. ಆದರೆ ನಮ್ಮಿಬ್ಬರ ಮನಸ್ಸಲ್ಲಿ ಇದ್ದಿದ್ದು ಬೇರೆಯೇ, ಹೆಣ್ಮಗಳು ಆದರೂ ಪರವಾಗಿಲ್ಲ, ಆರೋಗ್ಯವಾಗಿದ್ದರೆ ಸಾಕು ಅನ್ನೋದು ನಮ್ಮ ಯಜಮಾನ್ರು ಯಾವಾಗೂ ಹೇಳ್ತಿದ್ದಿದ್ದು, ನನಗೆ ಮಗಳೇ ಬೇಕು ಅಂತ. ನಾನು ಪ್ರೆಗ್ನೆಂಟ್ ಇದ್ದಾಗೆ ಗೊತ್ತಾಯಿತು, ಒಂದು ಫೋರ್ ಮಂತ್ ಸ್ಕ್ಯಾನಿಂಗ್ ಮಾಡಿಸಿದಾಗ ಚಿನ್ನು ಹೆಣ್ಮಗುನೇ ಅಂತ ಗೊತ್ತಾಯಿತು. ಗೊತ್ತಾದಾಗ ಕೂಡ ನಮ್ಮ ಯಜಮಾನ್ರು ಇಲ್ಲ ನನಗೆ ಮಗಳು ಬೇಕೇ ಬೇಕು ಅಂತಲೇ ಹೇಳಿದ್ರು. ಅವತ್ತು ಕೂಡ ಗಂಡು ಮಗು ಆಗಲಿ ಯಾವುದೋ ಆಪ್ಷನ್ ತಗೊ ತೊಗೊಳೋಣ ಅಂತ ಹೇಳಲೇ ಇಲ್ಲ. ಅದೊಂದು ತುಂಬ ಖುಷಿ ಇದೆ. ಅವರಪ್ಪ ಯಾವಾಗಲೂ ಅಷ್ಟೇ ಅಷ್ಟು ಸಪೋರ್ಟಿವ್ ಆಗಿರ್ತಾರೆ. ಅವರಪ್ಪ ಯಾವಾಗಲೂ ಒಂದೇ ಮಾತು ಹೇಳೋದು, ಅವತ್ತಿಗೂ ಇವತ್ತಿಗೂ ಪುಣ್ಯವಂತ್ರಿಗೆ ಮಾತ್ರ ಹೆಣ್ಮಕ್ಳಾಗೋದು, ನಾವು ಪುಣ್ಯ ಮಾಡಿದ್ದೀವಿ ಇಂಥ ಮಕ್ಕಳನ್ನ ನಾವು ಪಡೆಯೋಕ್ಕೆ, ನಾವು ಚೆನ್ನಾಗಿ ಒಂದು ಒಳ್ಳೆ ಎಜುಕೇಷನ್ ಕೊಡಿಸಿದ್ರೆ ಅವ್ರ ಮನೆಗೆ ಅವ್ರು ಹೋಗ್ತಾರೆ, ಚೆನ್ನಾಗಿ ಒಂದು ಒಳ್ಳೆ ಲೈಫ್ ಲೀಡ್ ಮಾಡ್ತಾರೆ, ಗಂಡು ಮಕ್ಕಳು ಆ ಥರ ಅಲ್ಲ ಅಂತ ಪ್ರತಿ ಸಾರಿನೂ ಹೇಳ್ತಾನೆ ಬರ್ತಾರೆ. ತುಂಬ ಜನ ಹೇಳಿದ್ರು ಗಂಡು ಮಗು ಆಗಿಲ್ಲ ಹಾಗೆ ಹೀಗೆ ಅಂತ ಕಿಂಡಲ್ ಮಾಡಿದ್ರು. ತುಂಬ ಜನ ಕಿಂಡಲ್ ಮಾಡಿದ್ರು. ಅದು ಯಾವುದು ತಲೆಗೆ ಬಂದಿಲ್ಲ, ಯಾವುದು ತಗ್ ತೊಗೊಳೋದು ಇಲ್ಲ, ರಿಸೀವೇ ಮಾಡ್ಕೊಳಲ್ಲ ಅವ್ರ ಕಡೆಯಿಂದ. ಅವ್ರಿಗೆ ಏನು ಅನಿಸುತ್ತೋ ಅದನ್ನೇ ಮಾಡೋದು. ಖಂಡಿತವಾಗ್ಲೂ ಹೇಳ್ತಾರೆ ಅಷ್ಟೇ. ಹೇಳೋರು ತುಂಬ ಜನ ಹೇಳಿದ್ದಾರೆ, ಅದನ್ನು ಯಾವುದನ್ನು ರಿಸೀವ್ ಮಾಡ್ಕೊಳಲ್ಲ. ಅದೊಂದು ತುಂಬ ಒಳ್ಳೆ ಹ್ಯಾಬಿಟ್ ಇದೆ. ತನ್ನ ಸ್ವಂತ ಬುದ್ಧಿಯಿಂದ ಮಾತ್ರನೇ ಯೋಚನೆ ಮಾಡಿ ಇದು ಸರಿ ಹೋಗುತ್ತಾ, ಅದು ಹತ್ತು ಸಾರಿ ಅಲ್ಲ ನೂರು ಸಾರಿ ಯೋಚನೆ ಮಾಡಿ ಅದನ್ನೇ ಮಾಡ್ತಾರೆ. ಅದೊಂದು ಒಳ್ಳೆ ಬೆಸ್ಟ್ ಥಿಂಕಿಂಗ್ ಅಂತ ಹೇಳ್ಬೋದು ನಮ್ಮ ಯಜಮಾನ್ರಲ್ಲಿರೋದು. ಕೇಕ್ ಕಟಿಂಗ್ ಎಲ್ಲ ಮುಗೀತು ಒಂದು ಸೆವೆನ್ ತರ್ಟಿ ಅಷ್ಟಕ್ಕೆ. ಸ್ವಲ್ಪ ಪಿಜ್ಜಾ ತಂದಿದ್ದರು, ಅದನ್ನು ಒಂದು ಸ್ವಲ್ಪ ಟೇಸ್ಟ್ ಮಾಡಿ ಒಂಬತ್ತುವರೆ ಅಷ್ಟೊತ್ತಿಗೆ ಊಟಕ್ಕೆ ಅಂತ ಹೊರಗಡೆ ಹೋಗಿದ್ವಿ.
ತಿನ್ನನಪ್ಪ.
ಊಟ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ. ಇವತ್ತಿನ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಒಂದು ಲೈಕ್ ಮಾಡಿ ವಿಡಿಯೋ ಇಷ್ಟ ಆದರೆ. ನಾಳೆ ವ್ಲಾಗಲ್ಲಿ ಮತ್ತೆ ಸಿಗೋಣ. Thank you for watching. ಏನೇ ಅನಿಸಿದ್ರು ಕಾಮೆಂಟಲ್ಲಿ ತಿಳಿಸಿ. Thank you.